ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಸತ್ಯಧ್ಯಾನ ತೀರ್ಥ ಸ್ವಾಮಿಗಳ ಆರಾಧನೆ. ಭೂಪತಿ ವಿಠಲದಾಸರು ಮೂರೇ ನುಡಿಯಲ್ಲಿ ಸ್ವಾಮಿಗಳ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಅದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆ. ಸತ್ಯಧ್ಯಾನರ ಪಾದ ಸ್ಮರಿಸುವ ಮನುಜಗೆ ಸತ್ಯವಾದ ಜ್ಞಾನ ಹುಟ್ಟುವುದು. ಶಕ್ತಿ ಭಕ್ತಿ ಯುಕ್ತಿ ಸೌಭಾಗ್ಯ ಸಂಪತ್ತು ಧೈರ್ಯ ಔದಾರ್ಯ ಉತ್ಸಾಹ ಮೂರುತಿಯಾದ ಸತ್ಯಧ್ಯಾನರ ಪಾದ ಸ್ಮರಿಸುವ ಮನುಜಗೆ. ಹರಿಯೇ ಸರ್ವೋತ್ತಮ ಸರ್ವಗುಣ ಪರಿಪೂರ್ಣ ಸರ್ವದೋಷವರ್ಜಿತನೆಂದು ವರಮಧ್ವಮತವೇ ವೇದ್ಯವಂದು ಧರೆಯುಳು ಜಯಭೇರಿ ಹೊಳಿಸಿದ ಧೀರ. ಪರವಾದಿ ವಾಕ್ಯಾರ್ಥ ಪರರ ಕೊರಳಿಗೆ ಕಟ್ಟಿ ದುರ್ವಾದಿಗಳ ಸದ್ದು ಅಡಗಿಸುತ್ತ ಸರ್ವಸಾಮಾನ್ಯರಿಗೆ ಸುಲಭ ತಿಳಿಯುವಂತೆ ಪ್ರಶ್ನಾರ್ಹ ರೂಪಗಳ ಗ್ರಂಥ ರಚಿಸಿದಂಥ ದಾನದಲ್ಲಿ ಕರ್ಣ ಜ್ಞಾನದೇ ಶುಕಮುನಿ ಮೌನಿಕುಲಕ್ಕೆ ಸನ್ಮಾನ್ಯರಾಗಿ ಧರ್ಮ ಸಾಮ್ರಾಜ್ಯಕ್ಕೆ ಸಾರ್ವಭೌಮರಾದ ಸಾರ್ವಭೌಮರಾಜ ಶ್ರೀನಿಧಿ ಭೂಪತಿ ವಿಠಲನ ದಾಸ. ಮೂರೇ ನುಡಿಯಲ್ಲಿ ಸತ್ಯಧ್ಯಾನ ತೀರ್ಥರ ಮಹಿಮೆಯನ್ನು ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ನಾವು ಎಷ್ಟೋ ಜನ್ಮದ ಪುಣ್ಯ ಮಾಡಿರಬೇಕು, ಇಂತಹ ಮತದಲ್ಲಿ ಬಂದಿದ್ದೇವೆ, ಇಂತಹವರ ಸನ್ನಿಧಾನದಲ್ಲಿ ನಾವು ಇದ್ದೇವೆ ಅಂತಂದರೆ ನಾವು ಪುಣ್ಯ ಮಾಡಿದ್ದೇವೆ. ಬರೀ ಅಷ್ಟೇ ಪುಣ್ಯ ಮಾಡಿದ್ರೆ ನಡೆಯೋದಿಲ್ಲ. ಅವರು ಏನು ಹೇಳಿದ್ದಾರೆ ಆ ರೀತಿಯಾಗಿ ನಡಿಬೇಕು, ಅವರ ಅನುಗ್ರಹವನ್ನು ಪಡಿಬೇಕು. ಸತ್ಯಧ್ಯಾನರ ಪಾದ ಸ್ಮರಿಸುವ ಮನುಜಗೆ ಸತ್ಯವಾದ ಜ್ಞಾನ ಹುಟ್ಟುವುದು ಅಂತ ಹೇಳ್ತಾ ಇದ್ದಾರೆ. ಸತ್ಯಧ್ಯಾನರ ಪಾದ ಸ್ಮರಿಸುವ ಮನುಜಗೆ, ಸತ್ಯಧ್ಯಾನ ತೀರ್ಥರ ಪಾದ ಸ್ಮರಣೆ ಅಂತ ಹೇಳ್ತಾ ಇದ್ದಾರೆ. ಸ್ಮರಿಸೋದು ಯಾವಾಗ ಒಂದ್ಸರಿ ಹೇಳೋದಲ್ಲ, ಯಾವಾಗಲೂ ಅವರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಅವರು ಹೇಳಿದಂತಹ ಮಹಿಮೆಯನ್ನು ತಿಳ್ಕೊಳ್ತಾ ಇರಬೇಕು. ಪರಮಾತ್ಮನ ಮಹಿಮೆಯನ್ನು ಹೇಳಿದ್ದಾರೆ, ಯಾವ ರೀತಿ ಆಚರಿಸಬೇಕು ಅಂತ ಹೇಳಿದ ಅದನ್ನೆಲ್ಲ ಅಂತಹ ಮನುಜನಿಗೆ ಸತ್ಯವಾದ ಜ್ಞಾನ ಹುಟ್ಟತ್ತೆ, ನಿಜವಾದ ಜ್ಞಾನ ಹುಟ್ಟತ್ತೆ, ಉಳಿದವ್ರಿಗೆ ಹುಟ್ಟೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಶಕ್ತಿ ಭಕ್ತಿ ಯುಕ್ತಿ ಸೌಭಾಗ್ಯ ಸಂಪತ್ತು ಧೈರ್ಯ ಔದಾರ್ಯ ಉತ್ಸಾಹ ಮೂರ್ತಿಯಾದ ಅಂತ ಹೇಳ್ತಾ ಇದ್ದಾರೆ. ಅವರು ಎಂಥ ಮಹಾನುಭಾವರು. ಶಕ್ತಿ, ಶಕ್ತಿ ಅಂತಂದರೆ ದುರ್ವಾದಿಗಳನ್ನು ಸೋಲಿಸುವಂತಹ ಶಕ್ತಿ.
ದುರ್ವಾದಿಗಳನ್ನು ಅವ್ರ ಎದುರಿಗೆ ನಿಲ್ಲಿಕ್ಕಾಗ್ತಾ ಇರಲಿಲ್ಲ, ಅಂತಹ ಶಕ್ತಿ ಅವರಲ್ಲಿತ್ತು. ಭಕ್ತಿ, ನವವಿಧವಾದ ಭಕ್ತಿಯಿಂದ ಕೂಡಿದವರು. ಯುಕ್ತಿ ಅಂತ ಹೇಳ್ತಾ ಇದ್ದಾರೆ. ಯುಕ್ತಿ ಅಂತಂದರೆ ಸಿದ್ಧಾಂತವನ್ನು ಮಂಡಿಸುವಂತಹ ನ್ಯಾಯವಾದ ಯುಕ್ತಿ ಅವರಲ್ಲಿತ್ತು. ಸೌಭಾಗ್ಯ ಅಂದರೆ ಉತ್ತಮವಾದ ಭಾಗ್ಯ, ಸಂಪತ್ತು, ಎಲ್ಲ ರೀತಿಯ ಸಂಪತ್ತು. ಅವ್ರ ಕಾಲದಲ್ಲಿ ಅವರು ಎಲ್ಲ ಬ್ರಾಹ್ಮಣರಿಗೆಲ್ಲ ಕೊಡ್ತಿದ್ರು. ನೀವು ಓದ್ರಿ, ಅಧ್ಯಯನ ಮಾಡಿರಿ, ನಾ ಎಲ್ಲ ನೋಡ್ಕೋತೀನಿ ಅಂತಿದ್ರು. ಅಂತಹ ಸಂಪತ್ತು ಇತ್ತು ಅವ್ರಿಗೆ. ಜ್ಞಾನದ ಸಂಪತ್ತು ಇತ್ತು, ಈ ಧನದ ಸಂಪತ್ತು ಇತ್ತು. ಧೈರ್ಯ ನೋಡ್ರಿ, ದುರ್ವಾದಿಗಳನ್ನು ಸೋಲಿಸುವಂತಹ, ಹರಿಯೇ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳುವಂತಹ ಧೈರ್ಯ ಅವರಲ್ಲಿತ್ತು. ಔದಾರ್ಯ, ಉದಾರತೆಯೂ ಇತ್ತು. ಹೋಗಿ ನಮಗೆ ಸರಿಯಾಗಿ ತಿಳಿಸ್ಕೊಡ್ರಿ, ನಮ್ಗೆ ಹೇಳ್ರಿ ಅಂತಂದರೆ ಸಂತೋಷದಿಂದ ಅವರಿಗೆ ಹೇಳ್ತಾ ಇತ್ತು. ಆ ಔದಾರ್ಯವೂ ಇತ್ತು. ಔದಾರ್ಯ, ಉದಾರತೆ. ಒಂದು ಘಟನೆ, ಒಂದು ಸಲ ಸತ್ಯಧ್ಯಾನ ಸ್ವಾಮಿ ತೀರ್ಥರ ಹತ್ರ ಒಬ್ಬರು ಬ್ರಾಹ್ಮಣರು ಬಂದ್ರಂತೆ. ಬ್ರಾಹ್ಮಣರು ಬಂದಿದ್ದರು, ರಾತ್ರಿ ಆಗಿತ್ತು. ಎಲ್ಲರದು ಊಟ ಆಗ್ಯದ ಗೀಟ ಆಗ್ಯದ ಅಂತಂದ್ರೆ ಸ್ವಾಮಿಗಳು ಏನು ಮಾಡಿದ್ರಂತ, ಮಳೆಗಾಲ ಬೇರೆ ಇತ್ತಂತ, ಅಡುಗೆಯವನು ಹೇಳ್ದಂತೆ, ಈಗ ಅಡುಗೆ ಮಾಡ್ಲಿಕ್ಕೆ ಆಗಂಗಿಲ್ಲ, ಸೌದೆ ಎಲ್ಲ ಒದ್ದೆ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ ಸ್ವಾಮಿಗಳು ಆಮೇಲೆ ಹಿಂದಿನ ಕಾಲದಲ್ಲಿ ಮನೆಗಳನ್ನು ಇದರಿಂದ ಕಟ್ಟುತ್ತಾ ಇದ್ದರು, ಕಟ್ಟಿಗೆಯಿಂದ. ಅದನ್ನು ತೆಗೆಸಿ ಇದು ಮಾಡಿ ಅಡುಗೆ ಮಾಡಿ ಊಟಕ್ಕೆ ಹಾಕಿದ್ದಾರೆ. ಈ ರೀತಿ ಯಾರಿಗಿರುತ್ತೆ ಹೇಳಿ? ಇದೇ ಉದಾರತೆ, ಉತ್ಸಾಹದ ಮೂರುತಿ. ರಾತ್ರಿ ಎಷ್ಟೇ ಬರಲಿ, ಬೆಳಗ್ಗೆ ಇರಲಿ, ಪ್ರತಿಯೊಂದರಲ್ಲಿ ಉತ್ಸಾಹ. ಪಾಠ ಹೇಳುವುದರಲ್ಲಿಯೋ, ಪ್ರವಚನ ಹೇಳುವುದರಲ್ಲಿಯೋ, ಭಕ್ತರಿಗೆ ಮಾಡಿ ಹಾಕೋ ನೈವೇದ್ಯ ಇತ್ಯಾದಿಗಳನ್ನ ಮಾಡಿ ಹಾಕುವುದರಲ್ಲಿಯೋ, ಪೂಜೆಯಲ್ಲಿಯೋ, ಪ್ರತಿಯೊಂದರಲ್ಲಿ ಉತ್ಸಾಹ. ಉತ್ಸಾಹದ ಮೂರ್ತಿಯೇ ಅವರು. ಈ ಎಲ್ಲ ಗುಣಗಳ ಮೂರ್ತಿ ಅಂತ ಹೇಳ್ತಾ ಇದ್ದಾರೆ. ಶಕ್ತಿ, ಭಕ್ತಿ, ಯುಕ್ತಿ, ಸೌಭಾಗ್ಯ, ಸಂಪತ್ತು, ಧೈರ್ಯ, ಔದಾರ್ಯ, ಉತ್ಸಾಹದ ಇವೆಲ್ಲದರ ಮೂರ್ತಿಯಾಗಿದ್ದರಂತೆ ಸತ್ಯಧ್ಯಾನ ತೀರ್ಥರು.
ಅವ್ರು ಏನು ಹೇಳಿದ್ದಾರೆ ಅಂದರೆ, ಹರಿಯೇ ಸರ್ವೋತ್ತಮ ಸರ್ವಗುಣ ಪರಿಪೂರ್ಣ. ಸರಿಯಾದ ವೇದಾಂತ ಯಾವುದು, ಸಿದ್ಧಾಂತ ಯಾವುದು ಅದನ್ನು ಹೇಳ್ಕೊಟ್ಟಿದ್ದಾರೆ. ಹರಿಯೇ ಸರ್ವೋತ್ತಮ, ಪರಮಾತ್ಮನ ಬಿಟ್ಟು ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ಬಿಟ್ಟು ಬೇರೆ ಯಾರೂ ಸರ್ವೋತ್ತಮರಿಲ್ಲ. ಒಮ್ಮೆ ಅವರು ಸರ್ವೋತ್ತಮರು, ಒಮ್ಮೆ ಇವರು ಸರ್ವೋತ್ತಮ, ಕೆಲಸ ನಾನೇ ಸರ್ವೋತ್ತಮ ಅಲ್ಲ. ಎಲ್ಲ ಕಾಲಕ್ಕೂ ಆ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ. ಸರ್ವಗುಣ ಪರಿಪೂರ್ಣ, ಅನಂತ ಆನಂದಾದಿ ಗುಣಗಳಿಂದ ಪರಿಪೂರ್ಣನಾಗಿದ್ದಾನೆ. ಆ ಗುಣಗಳು, ಈ ಗುಣ ಸ್ವಲ್ಪ ಇದೆ, ಆ ಗುಣ ಸ್ವಲ್ಪ ಇದೆ, ಹಾಗಿಲ್ಲ. ಅನಂತ ಕಲ್ಯಾಣ ಗುಣಗಳಿವೆ. ಅವು ಅನಂತ ಕಲ್ಯಾಣ ಗುಣಗಳು ಪರಿಪೂರ್ಣವಾಗಿವೆ, ಪ್ರತಿಯೊಂದು ಪರಿಪೂರ್ಣವಾಗಿದೆ. ಸರ್ವದೋಷವರ್ಜಿತ ಪರಮಾತ್ಮ ಒಬ್ಬನೇ ಸರ್ವದೋಷವರ್ಜಿತನಾಗಿದ್ದಾನೆ. ಉಳಿದ ಎಲ್ಲರಲ್ಲಿ ಒಂದು ಕಿಂಚಿತ್ ದೋಷಗಳಿವೆ. ಪರಮಾತ್ಮ ಒಬ್ಬನೇ ಸರ್ವದೋಷವರ್ಜಿತನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವಗುಣ ಪರಿಪೂರ್ಣನಾಗಿದ್ದಾನೆ, ಸರ್ವದೋಷವರ್ಜಿತನಾಗಿದ್ದಾನೆ ಪರಮಾತ್ಮ. ವರಮಧ್ವಮತವೇ ವೇದ್ಯವೆಂದು ಶ್ರೇಷ್ಠವಾಗಿರುವಂತಹ ಮಧ್ವಾಚಾರ್ಯರು ತಿಳಿಸಿರುವಂತಹ, ಅವರು ಹಾಕಿಕೊಟ್ಟಿರುವಂತಹ ಮಾರ್ಗ ಏನಿದೆ ಮಧ್ವಮತದ ಮಾರ್ಗ, ಅದೇ ನಿಜವಾದ ವೇದ್ಯ ಅಂದರೆ ಎಲ್ಲರೂ ತಿಳಿದುಕೊಳ್ಳಬೇಕಾದಂತಹ ಸಿದ್ಧಾಂತ. ಪರಮಾತ್ಮನ ಅನುಗ್ರಹ ಬೇಕಾಗಿದ್ದರೆ ಇದೊಂದೇ ದಾರಿ, ಬೇರೆ ದಾರಿಗಳಿಲ್ಲ. ಶಾರ್ಟ್ಕಟ್ ಗೇಟ್ ಕಟ್ ಯಾವುದೂ ಇಲ್ಲ. ಶ್ರೇಷ್ಠರಾಗಿರುವಂತಹ ವರ, ಶ್ರೇಷ್ಠವಾಗಿರುವಂತಹ ಮಧ್ವಾಚಾರ್ಯರು ಹೇಳಿರುವಂತಹ, ಜೀವೋತ್ತಮರಾಗಿರುವಂತಹ ಮಧ್ವಾಚಾರ್ಯರು ಹೇಳಿರುವಂತಹ ಹನುಮ ಭೀಮ ಮಧ್ವಾಚಾರ್ಯರು ಹೇಳಿರುವಂತಹ ಮತವೇ ವೇದ್ಯ, ಎಲ್ಲರೂ ತಿಳಿದುಕೊಳ್ಳಬೇಕಾದಂತಹ ಮತ ಸಿದ್ಧಾಂತ ಅಂಥೇಳಿ ಜಯ ಧರೆಯೊಳು ಜಯಭೇರಿ ಹೊಡೆಸಿದ ಧೀರ ಅಂತ ಇದ್ದಾರೆ. ಇಡೀ ಜಗತ್ತಿನಲ್ಲಿ, ಭೂಮಿಯಲ್ಲಿ, ಜಗತ್ತಿನಲ್ಲಿ ಇದೊಂದೇ ನಿಜವಾದ ಸಿದ್ಧಾಂತ. ಜಯಭೇರಿ ಹೊಡೆಸಿದ್ದಾರೆ. ಇನ್ನು ಉಳಿದದ್ದೆಲ್ಲ ಸಿದ್ಧಾಂತಗಳು ತಪ್ಪು. ಅಂತಹ ಧೀರರಾಗಿದ್ದಾರೆ. ಆಗಿನ ಕಾಲದಲ್ಲಿ ಅವ್ರಿಗೆ ಇದು ಮಾಡೋರಿದ್ದರು, ಯಾರಿಗೂ ಅಂಜಿಲ್ಲ ಅವರು. ಮಧ್ವಮತವೇ ನಿಜವಾದ ಮತ, ಮಧ್ವಾಚಾರ್ಯರು ಹೇಳಿದ್ದೇ ಸತ್ಯವಾದ ಮಾತು, ಅವರು ಹೇಳಿದ ಮಾರ್ಗವೇ ಸರಿಯಾದ ಮಾರ್ಗ. ಆ ಮಾರ್ಗದಲ್ಲಿ ಹೋದರೆ ಮಾತ್ರ ಪರಮಾತ್ಮನ ಅನುಗ್ರಹ ಆಗುತ್ತೆ, ಇಲ್ಲದೇ ಇದ್ದರೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ.
ಪರವಾದಿ ವಾಕ್ಯಾರ್ಥ ಪರರ ಕೊರಳಿಗೆ ಕಟ್ಟಿ, ಪರವಾದಿಗಳ ಯುಕ್ತಿ, ಅವರ ಸಿದ್ಧಾಂತ, ಅವುಗಳಿಂದಲೇ ಅವರನ್ನು ಸೋಲಿಸಿದ್ದಾರೆ. ನೀವೇನು ನಮ್ಮ ಪರವಾದಿಗಳು ಬೇಕಾದ ವಾಕ್ಯಗಳು ಹಾಕಿ ವಾಕ್ಯಾರ್ಥಗಳನ್ನು ಮಾಡಿ ನಿಮ್ಮದು ತಪ್ಪು, ಮಧ್ವಾಚಾರ್ಯ ಹೇಳಿದ ತಪ್ಪು, ನಾವು ಹೇಳಿದ್ದೇ ಸರಿ ಅಂತ ಏನು ಹೇಳ್ತಿದ್ದಾರೆ, ಅವರ ಮಾತಿನಿಂದಲೇ ಅವ್ರಿಗೆ ಸೋಲಿಸಿದ್ದಾರೆ. ಅವರ ಮಾತಿನಿಂದಲೇ ನಿಮ್ಮ ಸಿದ್ಧಾಂತ ತಪ್ಪು, ಮಧ್ವಾಚಾರ್ಯ ಹೇಳಿದ ಸಿದ್ಧಾಂತವೇ ಸರಿಯಾದ ಸಿದ್ಧಾಂತ ಅಂತ ಹೇಳಿದವರು. ಅವರು ಏನು ಮಹಾ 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 ಅಂತ ಹೇಳಿದ್ರು, ಅದನ್ನೇ ಆ ವಾಕ್ಯಗಳನ್ನೇ ಸರ ಮಾಡ್ದಂಗೆ ಅವ್ರ ಕೊಳಗೆ ಕಟ್ಬಿಟ್ಟಿದ್ದಾರೆ. ದುರ್ವಾದಿಗಳ ಸದ್ದು ಅಡಗಿಸುತ್ತಾ, ದುರ್ವಾದಿಗಳು ತಪ್ಪು ತಪ್ಪು ಹೇಳುವಂತಹ, ಅಬದ್ಧಗಳನ್ನು ಹೇಳುವಂತಹ, ಸರಿಯಾದ ಮಾರ್ಗವನ್ನು ತೋರಿಸದೇ ಇರುವಂತಹ ಅವರ ಸದ್ದನ್ನೆಲ್ಲ ಅಡಗಿಸುವುದನ್ನೆಲ್ಲ ಅವರ ಮೊದಲ ವಾಕ್ಯದಿಂದಲೂ ವಾಕ್ಯಾರ್ಥದಿಂದಲೂ ನಿರುತ್ತರ ಮಾಡಿದ್ದಾರೆ. ಎಲ್ಲ ರೀತಿಯಿಂದಲೂ ವಾದದಿಂದಲೂ ನಿರುತ್ತರ ಮಾಡಿದ್ದಾರೆ. ಎಲ್ಲ ರೀತಿಯಿಂದಲೂ ನಿರುತ್ತರ ಮಾಡಿದ್ದಾರೆ ಸತ್ಯಧ್ಯಾನ ತೀರ್ಥ. ಅವರು ಇನ್ನೊಮ್ಮೆ ಕುಯ್ ಅಂದಿರಬಾರ್ದು, ಸದ್ದು ಅಡಗಿಸುತ್ತಾ ಅಂತ ಶಬ್ದ ಉಪಯೋಗಿಸಿದ್ದಾರೆ. ಇನ್ನೊಮ್ಮೆ ಏನಾರ ಅಬದ್ಧ ಮಾತಾಡಿದ್ರಿ ಎಚ್ಚರಿಕೆ ಅಂತ ಹೇಳೋ ಹಂಗೆ ಅವ್ರು ಸುಮ್ಮನೆ ಬಾಯಿ ಮುಚ್ಕೊಂಡು ತಲೆ ತಗ್ಗಿಸ್ಕೊಂಡು ಹೊರಟೋಗಿರ್ಬಾರ್ದು, ಇನ್ನೊಮ್ಮೆ ಎದುರಿಗೆ ಬಂದಿರಬಾರ್ದು. ಸರ್ವಸಾಮಾನ್ಯರಿಗೆ ಸುಲಭ ತಿಳಿಯುವಂತೆ ಎಷ್ಟು ಸುಂದರವಾಗಿ ಬರೆದಿದ್ದಾರೆ ನೋಡ್ರಿ. ಪರವಾದಿಗಳಿಗೆ ಹಿಂಗೆ ಮಾಡಿ ಅವ್ರಿಗೆ ಸದ್ದ ಕುಯ್ ಅಂದಿರಬಾರ್ದು, ಅವ್ರು ಮಾತಾಡಿರಬಾರ್ದು. ಆದರೆ ಸಾಮಾನ್ಯ ಮನುಷ್ಯರಿಗೆ ಯಾರು ಮಧ್ವವತನ್ನು ನಂಬಿದ್ದಾರೆ, ಗುರುಗಳಿಗೆ ನಂಬಿದ್ದಾರೆ, ಸತ್ಯಧ್ಯಾನ ತೀರ್ಥರಿಗೆ ನಂಬಿದ್ದಾರೆ, ಅಂಥವರಿಗೆ ಅವರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅಂತಂದರೆ ಸುಲಭವಾಗಿ ತಿಳಿಯುವಂತೆ ಅಂತ ಹೇಳಿದ್ದಾರೆ. ಸಾಮಾನ್ಯ ಮನುಷ್ಯರಿಗೂ, ಜ್ಞಾನಿಗಳಂತೂ ಸರಿ, ಶಾಸ್ತ್ರಾರ್ಥ ಓದಿದ ಜ್ಞಾನಿಗಳಿಗೂ ಸರಿ, ಸರ್ವಸಾಮಾನ್ಯರಿಗೂ ಸಾಮಾನ್ಯ ಮನುಷ್ಯರಿಗೂ ಸುಲಭವಾಗಿ ತಿಳಿಯುವಂತೆ ಹೇಳಿದ್ದಾರೆ. ಪ್ರಶ್ನಾರ್ಹ ರೂಪಗಳ ಗ್ರಂಥ ರಚಿಸಿದಂತ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೋತ್ತರ ರೂಪದಿಂದ ಗ್ರಂಥಗಳನ್ನು ರಚಿಸಿದ್ದಾರೆ. ಅಂದರೆ ತಾವೇ ಪ್ರಶ್ನೆ ಮಾಡಿ ಆ ಪ್ರಶ್ನೆಗೆ ಉತ್ತರ ಕೊಟ್ಟರು. ಅಂದರೆ ಕೇಳುವವರಿಗೆ ಈ ಅನುಮಾನಗಳು ಬರಬಹುದು ಅಂಥೇಳಿ ಆ ರೀತಿಯಾಗಿ ಇದು ಮಾಡಿದ್ದಾನೆ. ಮಧ್ವ ಸಿದ್ಧಾಂತ ವೈಜಯಂತಿ ಅಂತ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಸಿವಿಲ್ ಸೂಟ್ ಅಂತ ಒಂದು ಗ್ರಂಥವನ್ನು ಬರೆದಿದ್ದಾರೆ.
ಗೀತಾ ಸಾರ ಸಂಗ್ರಹ ಅಂಥೇಳಿ ಗೀತೆ ಮೇಲೆ ಗ್ರಂಥವನ್ನು ಬರೆದಿದ್ದಾರೆ. ನಾವೆಲ್ಲ ಪುಣ್ಯ ಮಾಡಿದ್ದೇವೆ, ಬರೀ ಇಷ್ಟು ಹೇಳಿದ್ರೆ ಪುಣ್ಯ ಅಲ್ಲ. ಆ ಗ್ರಂಥಗಳಲ್ಲಿ ಅವರು ಎಲ್ಲರಿಗೂ ಸರ್ವಸಾಮಾನ್ಯರಿಗೆ ಸುಲಭ ತಿಳಿಯುವಂತೆ ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ. ಅವರು ಏನು ಹೇಳಿದ್ದಾರೆ ಆ ಮಧ್ವ ಸಿದ್ಧಾಂತವನ್ನು ತಿಳ್ಕೊಳ್ಬೇಕು. ಗೀತೆಯಲ್ಲಿ ಪರಮಾತ್ಮ ಏನು ಹೇಳಬೇಕು ಅಂತ ಹೊರಟಿದ್ದಾನೆ ಅದನ್ನು ತಿಳ್ಕೊಳ್ಬೇಕು. ಸರಿಯಾದ ಮಾರ್ಗವನ್ನು ತೋರಿಸಿದ್ದಾರೆ, ಆ ಮಾರ್ಗದಲ್ಲಿ ಹೋಗಬೇಕು. ಪ್ರಶ್ನಾರ್ಹ ರೂಪಗಳ ಗ್ರಂಥರ ಹೆಚ್ಚಿಸಿದಂತಹ ನೋಡ್ರಿ, ನಮಗೆ ತಿಳಿಯುವಂತೆ ಪ್ರಶ್ನೆ ರೂಪದಿಂದ ತಾವೇ ಪ್ರಶ್ನೆಗಳನ್ನ ಮಾಡಿಕೊಂಡು ನಿಮಗೆ ಈ ಪ್ರಶ್ನೆಗಳು ಬರಬಹುದು ಅಂಥೇಳಿ ಆ ಪ್ರಶ್ನೆಗಳನ್ನ ಮಾಡಿಕೊಂಡು ಅದಕ್ಕೆ ಉತ್ತರಗಳನ್ನು ಕೊಡ್ತಾ ಹೋಗ್ತಾರೆ. ಇದು ನಿಜವಾದ ಗುರುಗಳ ಮಹಿಮೆ. ಶಿಷ್ಯರಿಗೆ ಬರುವಂತಹ ಆ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ಸರಿಯಾಗಿ ಉತ್ತರಗಳನ್ನು ಕೊಡ್ತಾ ಶಿಷ್ಯರನ್ನು ಸರಿಯಾಗಿ ತಯಾರು ಮಾಡ್ತಾರೆ. ದಾನದಲ್ಲಿ ಕರ್ಣ ಎಂತಹ ಮಹಾನುಭಾವರಿದ್ದರು ಅಂದರೆ ದಾನಶೂರರಿದ್ರಂತೆ. ಅವರ ಕಾಲಕ್ಕೆ ಬ್ರಾಹ್ಮಣರಿಗೆ, ಜ್ಞಾನಿಗಳಿಗೆ ಎಲ್ಲ ಕೊಟ್ಟು ನೀವು ಅಭ್ಯಾಸ ಮಾಡಿರಿ ಅಂತ ಹೇಳಿ ಅವ್ರನ್ನ ಕೂಡಿಸ್ತಿದ್ರು. ಬ್ರಾಹ್ಮಣರಿಗೆ ಭಾಳ ಫಜೀತಿತ್ತು. ನೀವು ಚಿಂತೆ ಮಾಡಬೇಡ್ರಿ, ನಾನು ನಿಮಗೆ ಕೊಡ್ತೀನಿ ಹೊಟ್ಟೆಗೆ ಬಟ್ಟೆಗೆ, ನೀವು ಆ ಶಾಸ್ತ್ರ ಓದ್ರಿ, ನಮ್ಮ ಮಧ್ವಶಾಸ್ತ್ರವನ್ನು ಓದಿ ಎಲ್ಲರಿಗೂ ತಿಳಿಯುವಂತೆ ಹೇಳ್ರಿ, ಓಣಿ ಓಣಿಗೆ ಹೋಗಿ ಹೇಳ್ರಿ. ಜ್ಞಾನದಿ ಶುಕಮುನಿ, ಆ ಶಬ್ದ ಗಂಟೆಗಟ್ಟಲೆ ಹೇಳ್ಬೋದು. ಜ್ಞಾನದಲ್ಲಿ ಹೇಗಿದೆ ಅಂದರೆ ಶುಕಾಚಾರ್ಯರು ಅಷ್ಟು ಚೆನ್ನಾಗಿ ಆ ಪರಮಾತ್ಮನ ಹರಿ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ಮಧ್ವಾಚಾರ್ಯರು ಹೇಳಿದಂತಹ ಆ ಜ್ಞಾನವನ್ನು, ಗ್ರಂಥದಲ್ಲಿ ಬಂದಿರುವಂತಹ ಜ್ಞಾನಗಳನ್ನು ಸುಂದರವಾಗಿ ಶುಕಾಚಾರ್ಯರು ಭಾಗವತವನ್ನು ಹೇಳಿದಂತೆ ಸುಂದರವಾಗಿ ಹೇಳಿದ್ದಾರೆ. ಮೌನಿ ಕುಲಕ್ಕೆ ಸನ್ಮಾನ್ಯರಾಗಿ ಸನ್ಯಾಸಿಗಳ ಕುಲಕ್ಕೆ ಎಲ್ಲರಿಂದಲೂ ಪೂಜ್ಯರಾಗಿ.
ಶ್ರೇಷ್ಠರಾದಂತಹ ಸನ್ಯಾಸಿಗಳು. ಸನ್ಯಾಸಿಗಳಾಗಿ ಆಗಿನ ಕಾಲದಲ್ಲಿ ಎಲ್ಲರಿಂದಲೂ ಪೂಜ್ಯರಾಗಿದ್ದಾರೆ. ಧರ್ಮ ಸಾಮ್ರಾಜ್ಯಕ್ಕೆ ಸಾರ್ವಭೌಮನಾದ, ಧರ್ಮ ಸಂಸ್ಥಾಪನೆಗೋಸ್ಕರ ಧರ್ಮದ ರಾಜ್ಯಕ್ಕೆ ರಾಜರಾಗಿದ್ದ ಸಾರ್ವಭೌಮ ಅಂತಾರೆ, ಚಕ್ರವರ್ತಿ ರಾಜ ಇದ್ದಂತೆ. ರಾಜ ಏನು ಮಾಡ್ತಾನೆ? ಎಲ್ಲರಿಗೂ ಎಲ್ಲ ರೀತಿಯಿಂದ ಅನುಕೂಲ ಆಗುವಂತೆ ಮಾಡ್ತಾರೆ. ಹಾಗೆ ಇವರು ಧರ್ಮ ಸಾಮ್ರಾಜ್ಯದಲ್ಲಿ ಎಲ್ಲರೂ ಧರ್ಮದಿಂದ ನಡೆಯುವಂತೆ ಧರ್ಮವನ್ನು ಸರಿಯಾಗಿ ತಿಳಿದುಕೊಂಡು, ಏನೋ ಕಣ್ಣು ಮುಚ್ಚಿಕೊಂಡು ಏನೋ ಮಾಡಿದ್ದು ಅವ್ರು ಮಾಡ್ಯಾರ ನಾ ಮಾಡ್ತೀನಿ ಹಾಗಲ್ಲ, ಸರಿಯಾಗಿ ಧರ್ಮವನ್ನು ತಿಳಿದುಕೊಂಡು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಏನು ಶ್ರೀಮದಾಚಾರ್ಯರು ಹೇಳಿದ್ದಾರೆ, ಅದೇ ಮಾರ್ಗದಲ್ಲಿ ನೋಡಿರಿ. ನಾನು ಮನಸ್ಸಿಗೆ ಬಂದಂಗೆ ನಡೆದ್ರೆ ಪರಮಾತ್ಮ ಅನುಗ್ರಹ ಮಾಡೋದಿಲ್ಲ. ಶ್ರೀಮದಾಚಾರ್ಯ ಹೇಳಿದ್ದಾರೆ, ನೀನು ಯಾವ ವರ್ಣದಲ್ಲಿ ಹುಟ್ಟಿದ್ದಿ, ಯಾವ ಆಶ್ರಮದಲ್ಲಿದ್ದಿ, ಆ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಸರ್ವೋತ್ತಮನಾಗಿರುವಂತಹ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಆ ಧರ್ಮಗಳನ್ನು ಆಚರಿಸು. ಏನೋ ಕಣ್ಣು ಮುಚ್ಚಿಕೊಂಡು ಆಚರಣೆ ಮಾಡೋದಲ್ಲ. ಧರ್ಮ ಸಾಮ್ರಾಜ್ಯಕ್ಕೆ ಸಾರ್ವಭೌಮನಾದ ಶ್ರೀನಿಧಿ ಭೂಪತಿ ವಿಠಲನ ದಾಸ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಧರ್ಮ ಸ್ಥಾಪನೆಗೋಸ್ಕರ ಕೃಷ್ಣಾವತಾರವನ್ನು ತೆಗೆದುಕೊಂಡು ಭಗವದ್ಗೀತೆಯ ಮೂಲಕ ಜಗತ್ತಿಗೆ ಸರಿಯಾದ ಧರ್ಮವನ್ನು ಬೋಧಿಸಿದಂತಹ ಆ ಪರಮಾತ್ಮನ ಲಕ್ಷ್ಮೀಪತಿಯ ಶ್ರೀನಿಧಿ ಭೂಪತಿ ವಿಠಲನ ಶ್ರೀ ಭೂಪತಿಯಾಗಿರುವಂತಹ ಆ ಪರಮಾತ್ಮನ ದಾಸರು ಇವರು ಅಂತ ಹೇಳ್ತಾ ಇದ್ದಾರೆ. ಅಂತಹ ಸತ್ಯಧ್ಯಾನ ತೀರ್ಥರ ಸ್ಮರಣೆಯನ್ನು ಮಾಡಿರಿ, ಆವಾಗ ಸರಿಯಾದ ಜ್ಞಾನ ಹುಟ್ಟು. ನೀವು ನಿಮ್ಮ ಮನಸ್ಸಿಗೆ ಬಂದಂಗೆ ಏನೋ ಓದಿ ನಾನು ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದೇನೆ ಅಲ್ಲ, ಆ ಸರಿಯಾದ ಮಾರ್ಗದಲ್ಲಿ ಹೋಗಿ ಸರಿಯಾಗಿ ತಿಳಿದುಕೊಂಡು ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ. ತಾರತಮ್ಯ ಜ್ಞಾನವನ್ನು ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನ ಅನುಗ್ರಹ ಬೇಕಾಗಿದ್ದರೆ ಆ ನವವಿಧ ಭಕ್ತಿಯನ್ನು ತಿಳಿದುಕೊಂಡು ಮತ್ತು ಪ್ರತಿ ಕ್ಷಣಕ್ಕೆ ಉತ್ಸಾಹದಿಂದ ಮಾಡಬೇಕು. ಯಪ್ಪ ನನ್ನ ಕೈಲಾಗಲ್ಲಪ್ಪ ಮುಗಿದೋಯ್ತು ಅಂತೇಳಿ ಯಾವತ್ತೂ ಒಂದು ದಿವಸ ಮಾಡಿ, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂತ ನಮ್ಮ ಕನ್ನಡದಲ್ಲಿ ಹೇಳ್ತಾರೆ. ನಮ್ಮ ಭಕ್ತಿ ಹಾಗೆ ಇರ್ತದೆ, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆನೋ ಯಾರೋ ದೇವರಿಗೆ ಗೊತ್ತದು. ಹಾಗಲ್ಲ, ಉತ್ಸಾಹದಿಂದ. ಅದಕ್ಕೆ ಹೇಳಿದ ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ. ಪ್ರತಿ ಕ್ಷಣಕ್ಕೆ ಅಂತ ಇದ್ದಾರೆ. ಆ ಕ್ಷಣದ ಸಣ್ಣ ಭಾಗ ಅಂತ ಲವ ತ್ರುಟಿಗೂ ಪರಮಾತ್ಮನ ಸ್ಮರಣೆ ಮಾಡ್ತಾರೆ. ಹಗಲು ರಾತ್ರಿ ಆ ಪರಮಾತ್ಮನ ಸ್ಮರಣೆ ಮಾಡ್ತಾರೆ. ಅವನ ಮಾಡಿದ ಉಪಕಾರವನ್ನು ಸ್ಮರಣೆ ಮಾಡು. ಈಗಂತೂ ಎಲ್ಲ ಕೊಟ್ಟಿದ್ದಾನೆ ಪರಮಾತ್ಮ. ಇರಲಿಕ್ಕೆ ಮನೆಯನ್ನು, ತೊಡಲಿಕ್ಕೆ ಬಟ್ಟೆಯನ್ನು, ಹೊಟ್ಟೆಗೆ ಆಹಾರವನ್ನು ಎಲ್ಲ ಕೊಟ್ಟಿದ್ದಾನೆ ಪರಮಾತ್ಮ. ಅವನು ಏನು ಅನುಭವಿಸಬೇಡ ಅಂತ ಹೇಳ್ತಾ ಇಲ್ಲ, ಅನುಭವಿಸು, ಆದರೆ ಪ್ರತಿ ಕ್ಷಣಕ್ಕೆ ಆ ಸ್ಮರಣೆ ಮಾಡು, ಪರಮಾತ್ಮನ ಉಪಕಾರದ ಸ್ಮರಣೆಯನ್ನು ಮಾಡು. ಅದನ್ನು ನಮಗೆ ಹೇಳಿಕೊಟ್ಟವರು ಸತ್ಯಧ್ಯಾನ ತೀರ್ಥ. ಇಂತಹ ಮಹಾನ್ ಗುರುಗಳು ಸರಿಯಾದ ಮಾರ್ಗವನ್ನು ತೋರಿಸ್ತಾರೆ. ಆದ್ದರಿಂದ ಅವರ ಸ್ಮರಣೆಯನ್ನು ಮಾಡಿ ಅವರು ಹೇಳಿದಂತಹ ದಾರಿಯಲ್ಲಿ ಹೋದಾಗಲೇ ಸರಿಯಾದ ಜ್ಞಾನ ಹುಟ್ಟತ್ತೆ. ಇಲ್ಲದೆ ಆದರೆ ನಾನು ಮಹಾಜ್ಞಾನಿ ಅಂದರೆ ಪರಮಾತ್ಮ ಅನುಗ್ರಹ ಮಾಡೋದಿಲ್ಲ. ಸರಿಯಾದ ಮಾರ್ಗದಲ್ಲಿ ಹೋದಾಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆ ಸರಿಯಾದ ಮಾರ್ಗ ಯಾವುದು ಅನ್ನೋದ್ರಲ್ಲಿ ಹೇಳಿದ್ದಾರೆ. ಹರಿ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವದೋಷವರ್ಜಿತನಾಗಿದ್ದಾನೆ, ಶ್ರೀಮದಾಚಾರ್ಯರ ಸ್ವಾಮಿಯಾಗಿದ್ದಾನೆ, ಹನುಮ ಭೀಮ ಮಧ್ವರ ಸ್ವಾಮಿಯಾಗಿದ್ದಾನೆ. ಅಂತಹ ಪರಮಾತ್ಮನ ಬಗ್ಗೆ ನಮಗೆ ಸತ್ಯಧ್ಯಾನ ತೀರ್ಥರು ತಿಳಿಸಿಕೊಟ್ಟಿದ್ದಾರೆ. ಬರೀ ತಿಳಿಸಿಕೊಟ್ಟಿಲ್ಲ, ಆಗಿನ ಕಾಲದಲ್ಲಿ ಬ್ರಾಹ್ಮಣರಿಗೆ ಬಹಳ ತ್ರಾಸಿರ್ತಿತ್ತು.
ಪಾಪ ಹೊಟ್ಟೆಗಿಲ್ಲದೆ ಇದ್ರೆ ಜ್ಞಾನ ಏನು ಪಡಿತಾರೆ? ಆ ಜ್ಞಾನ ಪಡೆಯೋದಕ್ಕೋಸ್ಕರ ಬ್ರಾಹ್ಮಣರಿಗೆ ಹೊಟ್ಟೆಗೆ ಬಟ್ಟೆಗೆಲ್ಲ ನೋಡ್ಕೊಂಡಿದ್ದಾರೆ. ಹೊಟ್ಟೆಗೆ ಬಟ್ಟೆಗೆ ನೋಡಿಕೊಂಡು ಅದಕ್ಕೆ ಹೇಳಿದ ದಾನದಲ್ಲಿ ಕರ್ಣ ಅಂತ ಅಷ್ಟು ದಾನಶೂರರಾಗಿದ್ದರು ಅವರು. ಜ್ಞಾನವನ್ನು ಸರಿಯಾದ ಮಾರ್ಗದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದೇ ಸರಿಯಾದ ಜ್ಞಾನದ ಮಾರ್ಗ, ನೀವು ತಿಳ್ಕೊಂಡಿದ್ದಲ್ಲ. ಮುನಿಗಳ ಕುಲಕ್ಕೆ ಸನ್ಮಾನ್ಯರ ಹೇಳ್ತಾ ಇದ್ದಾರೆ. ಸತ್ಯಧ್ಯಾನ ತೀರ್ಥರವ್ರ ಹೆಸರೇ ತಗೊಂಡ್ರೆ ಸಾಕು. ಎಂತಹ ಮಹಾನುಭಾವರು ಆಗಿನ ಕಾಲಕ್ಕೆ ಉಳಿದ ಎಲ್ಲರನ್ನೂ ಅಪದ್ ಅಪದ್ ಹೇಳುವಂತಹ ಎಲ್ಲರನ್ನ ಸೋಲಿಸಿ, ನೀವು ಹೇಳುವ ಮಾರ್ಗ ತಪ್ಪು, ಸರಿಯಾದ ಮಾರ್ಗ ನಮ್ಮ ಮಧ್ವಾಚಾರ್ಯರು ಹೇಳಿದಂತಹ ಮಾರ್ಗವೇ ಸರಿಯಾದ ಮಾರ್ಗ ಅಂತ ಹೇಳಿ ಎಲ್ಲ ಬ್ರಾಹ್ಮಣರಿಗೆ ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗಿದ್ದಾರೆ. ಸರಿಯಾದ ಏನು ಮಧ್ವಾಚಾರ್ಯ ಧರ್ಮ ಹೇಳಿದರು ಆ ಧರ್ಮವನ್ನು ಮತ್ತೆ ಸ್ಥಾಪನೆ ಮಾಡಿದ್ದಾರೆ. ಅಂತಹ ಸತ್ಯಧ್ಯಾನರ ಆರಾಧನೆ ಇವತ್ತು ಅವರಿಗೆ ಪ್ರಾರ್ಥನೆ ಮಾಡಿಕೊಳ್ಬೇಕು. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು, ಆ ನವವಿಧ ಭಕ್ತಿ ಬರುವಂತಹ ಇದನ್ನು ನೀವೇ ನಮಗೆ ಕೊಡಬೇಕು, ನಮಗೆ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ರಪ್ಪ ಅಂತ ಹೇಳಿ ಅವರಿಗೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಪರಮಾತ್ಮ ಇವರ ಅನುಗ್ರಹ ಆದರೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ನಾ ಮಾಡಿದ್ದೆ ಸರಿ, ನಾ ಮಾಡಿದ್ದೆ ಸರಿ ಅಂತ ಹೇಳಿ ಮಾಡಿದಾಗಲ್ಲ. ಇಂತಹ ಜ್ಞಾನಿಗಳ ಅನುಗ್ರಹ ಆದಾಗ ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ. ಅಂತಹ ಸತ್ಯಧ್ಯಾನ ತೀರ್ಥರ ಅನುಗ್ರಹ ನಮ್ಮ ಮೇಲೆಲ್ಲ ಆಗಲಿ ಅಂತ ಹೇಳಿ ಅವರಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀಪತಿಯಾಗಿರೋ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಮುಗಿಸ್ತೇನೆ. ಹರಿಕ ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.